ವಿದ್ಯಾರ್ಥಿಗಳ ಸಾಧನೆ ಹಿಂದೆ ನಮ್ಮ ಇಲಾಖೆ ಕೂಡ ಹಲವಾರು ರಚನಾತ್ಮಕ ಕಾರ್ಯಗಳನ್ನು ಹಮ್ಮಿಕೊಂಡಿದೆ. ಅದರ ಮಾರ್ಗದರ್ಶಕರು ನಮ್ಮ ಹೆಮ್ಮೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಇದೀಗ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮೆಲ್ಲ ಸಾಧಕ ಮಕ್ಕಳಿಗೆ ಪ್ರೇರಣೆಯನ್ನ ಇದೀಗ ನೀಡ್ತಾ ಇದ್ದಾರೆ.
ಎಲ್ಲರಿಗೂ ಬೆಳಿಗ್ಗೆ ಒಂದು ಮಾತು ಓದಿದ್ದೆ ನಾನು. ಕೈಯಲ್ಲಿರೋ ಗೆರೆಗಳನ್ನು, ಹಣೆಯಲ್ಲಿ ಕಾಣದೇ ಇರುವ ಬರಹವನ್ನು, ಕೈಯಲ್ಲಿ ಇರೋ ಗೆರೆಗಳನ್ನು ಅಥವಾ ಹಣೆಯಲ್ಲಿ ಕಾಣದೇ ಇರೋ ಹಣೆ ಬರಹವನ್ನ ನಂಬಿ ಬದುಕುವುದಕ್ಕಿಂತಲೂ ತಲೆಯಲ್ಲಿರುವ ಜ್ಞಾನವನ್ನ, ಎದೆಯಲ್ಲಿರುವ ಆತ್ಮವಿಶ್ವಾಸವನ್ನ ಗಟ್ಟಿಯಾಗಿಟ್ಕೊಂಡು ಪ್ರಯತ್ನಿಸಿದ್ರೆ ಬೇಕಾದ ಸಾಧನೆ ಮಾಡಬಹುದು. ಈ ಸಾಧನೆಗೆ ಶಿಕ್ಷಕನ ಮಾರ್ಗದರ್ಶನ, ಅವನ ಜ್ಞಾನದಾನ ನೀಡದೇ ಇರೋದು ಸಾಧ್ಯವಾಗೋದೇ ಇಲ್ಲ. ಆ ನಿಟ್ಟಿನಲ್ಲಿ ವರ್ಷ ವರ್ಷ ಸಂಖ್ಯೆ ಹೆಚ್ಚಳದಲ್ಲಿ ನಮ್ಮ ಬೆಳಗಾವಿ ನಗರ ವಲಯ ಯಾವ ಮುಂಚೂಣಿಯಲ್ಲಿ ಇದೆ ಅಂತಂದ್ರೆ ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನಿಮ್ಮ ಶಿಕ್ಷಕರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಿದ್ರು. ಇಲ್ಲಿ ಸ್ಫೂರ್ತಿ ಕಾಮ್ಕರ್ಗೆ ಇನ್ನೊಂದು ದೊಡ್ಡ ಚಪ್ಪಾಳೆ. ಬಹುಶಃ ನಾವು ಸ್ಟೇಜ್ ಮೇಲೆ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಎದೆಯಾಗ ಡಬಾ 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 ಅಂತಿರ್ಬೇಕು, ಅಥವಾ ಬಾಯಿ ಒಣಗಿರ್ಬೇಕು. ಆದ್ರೆ ಆ ಮಗುವಿಗೆ ಆ ಶಕ್ತಿ ಎಷ್ಟೊಂದ್ ಐತಪ್ಪ ಅಂದ್ರ ನಾನ್ ಸ್ಟಾಪ್ ಆಗಿ ಅವಳು ಹಿಂಗ್ ಮಾಡೋದಾಗ್ಲಿ, ಹಿಂಗ್ ಮಾಡೋದಾಗ್ಲಿ, ಕೈ ಹೊಡ್ಸೋದಾಗ್ಲಿ, ಆ ಬಾಡಿ ಲ್ಯಾಂಗ್ವೇಜ್ಗೆ ಮತ್ತೆ ಅವಳ ಕಾನ್ಫಿಡೆನ್ಸ್ ದೊಡ್ಡ ಚಪ್ಪಾಳೆ. ಸೊ ಇದೆಲ್ಲವೂ ಬಹುಶಃ ನಾನು ಪೂರ್ತಿ ಮಾತಾಡಿಲ್ಲ, ಉಳಿದವ್ರು ಮಾತಾಡಿಲ್ಲ ಅಂತಕ್ಕಂತಲ್ಲ, ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಅವಳು ಮಾತಾಡುವ ಸಂದರ್ಭದಲ್ಲಿ ಅವಳ ಹಾಗೇನೆ ನಿಮ್ಮೆಲ್ಲರಲ್ಲೂ ಶಕ್ತಿ ಇತ್ತು ಅಂತಕ್ಕಂಥದ್ದು. ಅದೇನಾದ್ರು ಕೊಡುಗೆ ಸಾಧ್ಯ ಆಗ್ಯದಪ್ಪ ಅಂತಂದ್ರ ಎನ್ ಎಂ ಎಂ ಎಸ್ ಅಂದ್ರೆ ಮೇಡಮ್ ಹೊಸದು ಕೊಟೇಶನ್, ಆ National Mean Comes Merit Scholarship ಅನ್ನೋದು ಅದು ಹಾಗೆ ಹೇಗೆ ಯೋಚನೆ ಮಾಡುವ ಸಂದರ್ಭದಲ್ಲಿ ಹೊಳಿತು. ಬಹುಶಃ ನಾನು ಮನಸ್ಸು ಮಾಡಿದ್ರೆ ಸಾಧ್ಯ ಅನ್ನೋದನ್ನ ಅದು ಸಾಧ್ಯ ಅಂತಕ್ಕಂಥ ಮತ್ತೆ ತೋರಿಸ್ಕೊಟ್ಟಿರ್ತಕ್ಕಂಥವ್ರು ನಮ್ಮ ನಗರ ವಲಯದ ಮಕ್ಕಳು. ಅದಕ್ಕಾಗಿ ನಿಮಗೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಂದ, ಶಾಲಾ ಶಿಕ್ಷಣ ಇಲಾಖೆಯಿಂದ ನಿಮಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮುಂದುವರೆದು ಆ ಮಗು ಒಂದು ಮಾತು ಹೇಳ್ತು, ಏನು, ನನ್ನ ಜೂನಿಯರ್ಸ್ ಅನ್ನ ನಾನು ತಯಾರು ಮಾಡ್ತಾ ಇದ್ದೀನಿ.
ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ಇಟ್ಕೊಂಡು ಕುಂತ್ರ ಅದು ಯಾರಿಗೂ ಉಪಯೋಗ ಆಗೋದಿಲ್ಲ. ಮತ್ತೊಬ್ಬರಿಗೆ ಹಂಚಿದ್ರ ಅದು ಡಬಲ್ ಆಗ್ತದಂತಕ್ಕಂಥ ಆ ಮಾತನ್ನ ನೋಡಿದಾಗ ಅಂತ ಸ್ಫೂರ್ತಿಯ ಚೇತನ ಪ್ರತಿಯೊಬ್ಬರು ಮಕ್ಕಳಲ್ಲಿ ಕಂಡ್ಕೊಂಡ್ಬಿಟ್ಟಪ್ಪ ಅಂತಂದ್ರ ಈ ದೇಶ ಅತ್ಯಂತ ವಿಶ್ವಗುರುವಿನ ದೇಶ ಆಗ್ತದ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದಕ್ಕೆ ಹೇಳ್ತಾರ ಒಂದೇನಪ್ಪಾ ಅಂದ್ರೆ, ಇಟ್ಟುಕೊಂಡ್ರ ಹಿಂಗತದ, ಹಚ್ಕೊಂಡ್ರ ಹಬ್ಬತದ. ಏನು ಇಟ್ಟುಕೊಂಡ್ರ ಹಿಂಗತದ, ಹಂಚ್ಕೊಂಡ್ರ ಹಬ್ಬತದ. ಇಟ್ಟುಕೊಂಡ ಇಂಗಿಸೋದಕ್ಕಿಂತಲೂ ಹಂಚ್ಕೊಂಡ ಹಬ್ಸುನಲ್ಲ ಅನ್ನೋದು ಅದು ಜನಪದ ಹೇಳ್ತಕ್ಕಂಥ ಮಾತು. ಆ ಹಂಚ್ಕೊಳ್ಳೋದ್ರಿಂದ ನಮ್ಮ ಶಕ್ತಿಯ ಬಗ್ಗೆ ಕಾನ್ಫಿಡೆನ್ಸ್ ಬರ್ತದೆ, ಮಾತಾಡುವ ಶಕ್ತಿಯು ಬರ್ತದೆ. ಆ ನಂತರ ಯಾವುದೇ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಶಕ್ತಿ ಬರ್ತಕ್ಕಂಥ ಚೈತನ್ಯ ಜ್ಞಾನ ನಿಮ್ಮಲ್ಲಿ ಇರುವ ಸಂದರ್ಭದಲ್ಲಿ ಆ ಜ್ಞಾನಕ್ಕೆ ಸ್ಫೂರ್ತಿತವಾಗಿರ್ತಕ್ಕಂಥ ಮಾರ್ಗ ಮತ್ತು ಬೆಳಕನ್ನ ಕಂಡಾಗ ಅದನ್ನ ಇತರ ಮಕ್ಕಳಿಗೆ, ಇತರ ಅವಶ್ಯಕತೆ ಹೊಂದಿರತಕ್ಕಂಥವ್ರಿಗೆ ಕೊಡೋದ್ರ ಮುಖಾಂತರವಾಗಿ ನಿಮ್ಮ ಜ್ಞಾನದ ವಾಹಿನಿ ಯಾವಾಗಲೂ ನಿರಂತರವಾಗಿರ್ಲಿ ಅಂತ ಹೇಳ್ತಾ, ಕೊನೆಯದಾಗಿ ಹೇಳೋದು ಏನೋ ಮಾತಪ್ಪ ಅಂತಂದ್ರೆ, ಮೊಬೈಲ್ ಬಿಡಿ. ನನ್ನ ಹಾಡು ಕೇಳಿಲ್ಲ ಕೇಳಿಲ್ಲ? ಮೊಬೈಲ್ ಬಿಡಿ, ಪುಸ್ತಕ ಹಿಡಿ. ಮೊಬೈಲ್ ಬಿಡಿ, ಪುಸ್ತಕ ಹಿಡಿ, ಗ್ರೌಂಡಿಗೆ ನಡಿ, ಸಿಕ್ಕಾಪಟ್ಟಿ ಆಟ ಆಡಿ, ಸೀದಾ ಮನೆಗೆ ನಡಿ, ಹೊಟ್ಟೆ ತುಂಬ ಜಡಿ, ಕಣ್ ತುಂಬ ನಿದ್ದೆ ಹೊಡಿ, ಬೆಳಿಗ್ಗೆ ಬೇಗ ಎದ್ದು ಬಿಡಿ. ಏನೇನ್ ಹೇಳಿದೆ? ಮೊಬೈಲ್ ಬಿಡಿ, ಪುಸ್ತಕ ಹಿಡಿ, ಗ್ರೌಂಡಿಗೆ ನಡಿ, ಸಿಕ್ಕಾಪಟ್ಟೆ ಆಟ ಆಡಿ, ಸೀದಾ ಮನೆಗೆ ನಡಿ, ಹೊಟ್ಟೆ ತುಂಬ ಊಟ ಜಡಿ, ಕಣ್ ತುಂಬ ನಿದ್ದೆ ಹೊಡಿ, ಬೆಳಿಗ್ಗೆ ಬೇಗ ಎದ್ದು ಬಿಡಿ, ಮತ್ತ ಕೈಯಲ್ಲಿ ಪುಸ್ತಕ ಹಿಡಿ, ಮಾಡು ಮನಸಾರ ಸ್ಟಡಿ, ಕೀರ್ತಿ ಶಿಖರವ ಹತ್ತಿ ನಡಿ, ವಿಶ್ವದಲ್ಲಿ ಖ್ಯಾತಿ ಪಡಿ. ಇದೇ ಪೂಜ್ಯ ಶ್ರೀ ಗುರುವಿನ ಬೆನ್ನುಡಿ, ಹೊನ್ನುಡಿ, ಮುನ್ನುಡಿ. ಬ್ರಹ್ಮ ಏನು ಗುರುವೇನು ಏನ್ ಹೇಳಿದ್ವಿ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಎನ್ನುವುದನ್ನ ನಾವೇನ್ ಹೇಳತ್ತೀವಿ? ಕೈಯಲ್ಲಿ ಮೊಬೈಲ್ ಬಂದಂದ್ರ Google Brahma, WhatsApp Vishnu, Facebook Parameshwara, Play Store ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಮೊಬೈಲ್ ಗುರುವೇ ನಮಃ ಎನ್ನುವುದು ನಮ್ಮ ಮಂತ್ರವಲ್ಲ, ಆ ಗುರುವಿನ ಅನುಗ್ರಹದಿಂದಲೇ ಏನಾದ್ರೂ ಮಾತ್ರ ಸಾಧ್ಯ. ಅದಕ್ಕೆ ಹೇಳ್ತಾರೆ, ಇನ್ಸ್ಟಾಗ್ರಾಮದಲ್ಲಿ ಇನ್ನಷ್ಟು ಸಮಯವನ್ನ ಕಳೆದಕ್ಕಿಂತಲೂ ಬದುಕಿನ ಇನ್ನಷ್ಟು ಸಂಭ್ರಮವನ್ನ ನಾವು ಅನುಸ್ ಅನುಭವಿಸ್ಬೇಕು. ನಮ್ಮ ಫೇಸು ಬುಕ್ಕಿನ ಕಡೆಗೆ ಇರದೆ ಫೇಸ್ಬುಕ್ಕಿನ ಕಡೆಗೆ ಎದ್ದು ಬಿಡಪ್ಪ ಅಂತಂದ್ರ ಅಂಧಕಾರದಿಂದ ತೊಲಗೋದು ಯಾವಾಗ? ರೀಲ್ಸ್ ಅನ್ನ ನಂಬಿ ಬದುಕೋದಕ್ಕಿಂತಲೂ ರಿಯಲ್ ಆಗಿ ನೀವು ಪ್ರಯತ್ನ ಮಾಡಿದಪ್ಪ ಅಂತಂದ್ರ ರಿಯಲ್ ಜಗತ್ತಿನಲ್ಲಿ ನೀವು ರಿಯಲ್ ಸ್ಟಾರ್ ಆಗಬಹುದಲ್ಲ.
ಹೀಗಾಗಿ ಒಂದಂತೂ ನಿಜ ಏನಪ್ಪಾ ಅಂತಂದ್ರ, ಹಚ್ಚಿರ್ತಕ್ಕಂಥ ದೀಪ ತನ್ನ ಕಂಡೆ ತನಗಷ್ಟೇ ಬೆಳಕನ್ನು ಕೊಡೋದಲ್ಲ ರೀ, ಅದು ಇತರರಿಗೆ ಬೆಳಕು ಕೊಡ್ತದ. ಅಂತ ರೀತಿಯಲ್ಲಿ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ದೀಪಕ್ ಕಿಲೇಕರ್ ಸರ್. ಅವರ ಪಕ್ಕದಲ್ಲಿ ನಾನು ಕೂತಿರುವ ಸಂದರ್ಭದಲ್ಲಿ ಅವರ ಒಂದು ಚಾಕಚಕ್ಯತೆ, ಅವರ ಮುಖದಲ್ಲಿರ್ತಕ್ಕಂಥ ಲಕ್ಷಣಗಳೆಲ್ಲ ನೋಡಿದಾಗ ನನಗಿನ್ನ ವಯಸ್ಸು ಸ್ವಲ್ಪ ಐದಾರು ವರ್ಷ ಹಿಂದೆ ಮುಂದೆ ಇರಬಹುದಂತ ಮಾಡಿದ್ದೆ, ಅಂದಾಜ ನಾನು ಹಾಕಿದ್ದೆ. ಆದ್ರೆ ನನಗಿಂತ ಬಹಳ ಜೂನಿಯರ್ ಅದಾವ. ನನಗ ಫಿಫ್ಟಿ ಫೋರ್ ಏಜ್, ಅವರಿಗೆ ಸೆವೆಂಟಿ ಟೂ. ಅವ್ರ ಮುಂದೆ ನಾನು ಸೀನಿಯರ್ ಕಾಣ್ಲಿಕ್ಕತ್ತೀನಿ. ಯಾಕಪ್ಪ ಅಂತಂದ್ರೆ ಮನಸ್ಸಿನಲ್ಲಿ ನಿಷ್ಕಲ್ಮಶವಿಲ್ಲದೆ ಭಗವಂತ ಏನು ಕೊಟ್ಟಿದ್ದಾನೆ ಅದನ್ನ ಇತರರಿಗೆ ಹಂಚಬೇಕು ಅಂತಕ್ಕಂಥ ದಾನದ ಗುಣ ಅದಲ್ಲ, ಆ ರೀತಿಯಾಗಿರ್ತಕ್ಕಂಥ ಆರೋಗ್ಯವನ್ನು ಅವ್ರು ಕೊಟ್ಟದ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ. ಒಂದೊಂದು ನಿಜ ಏನಪ್ಪಾ ಅಂತಂದ್ರೆ ಕೊಡೋದ್ರಿಂದ ಬಡ ದಾರಿದ್ರ್ಯ ಯಾರಿಗೂ ಬಂದಿಲ್ಲ, ಕೊಡೋದ್ರಿಂದ ದಾರಿದ್ರ್ಯ ಯಾರಿಗೂ ಬಂದಿಲ್ಲ, ಇಟ್ಕೊಂಡವ್ರಿಗೆ ದಾರಿದ್ರ್ಯ ಜಾಸ್ತಿ ಅದ. ಹೀಗಾಗಿ ಇಟ್ಕೊಳ್ತಕ್ಕಂಥ ದಾರಿದ್ರ್ಯಕ್ಕಿಂತಲೂ ಯಾವುದೇ ವಿದ್ಯೆ ಆಗಿರ್ಬೋದು, ಅದು ಸತ್ಪಾತ್ರಕ್ಕೆ ಸಲ್ತಕ್ಕಂಥ ದಾನವಾಗಿರ್ಬೋದು, ಅದು ವಿದ್ಯೆ ಆಗಿರ್ಬೋದು, ಹಂಚ್ಕೊಳ್ಳೋದ್ರ ಮುಖಾಂತರವಾಗಿ ಆ ದೇವರು ಕೊಟ್ಟಿರ್ತಕ್ಕಂಥ ಯಾವಾಗಲೂ ಈ ಜೀವನವನ್ನ ಅನುಭವಿಸ್ತಕ್ಕಂಥ ಪ್ರೀತಿ ನಮ್ಮಲ್ಲಿ ಇರ್ಲಿ. ಅದಕ್ಕೆ ಹುಡುಗರು ಹೇಳೋದೇನಪ್ಪಾ ಅಂತಂದ್ರೆ, don't worry don't hurry. ಏನು? Don't worry don't hurry because there is Lord Hari ಅಂತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಮಾತು. ಕೊನೆಯದಾಗಿ ಇನ್ನೊಂದು ಮಾತು ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಲೇಖನಿ ಹಿಡಿಯುವ ಈ ಮೂರು ಬೆರಳು ಹೇಳ್ತೀರಿ, ಲೇಖನಿ ಹಿಡಿಯುವ ಈ ಮೂರು ಬೆರಳು ಬ್ರಹ್ಮ ವಿಷ್ಣು ಮಹೇಶ್ವರರ ನೆರಳು. ಲೇಖನಿ ಹಿಡಿಯುವ ಈ ಮೂರು ಬೆರಳು ಬ್ರಹ್ಮ ವಿಷ್ಣು ಮಹೇಶ್ವರರ ನೆರಳು. ಉಳಿದೆರಡು ಬೆರಳು ಅಪ್ಪ ಅಮ್ಮ ಎಂಬ ಪ್ರೀತಿಯ ಕರುಳು. ಉಳಿದೆರಡು ಬೆರಳು ಅಪ್ಪ ಅಮ್ಮ ಎಂಬ ಪ್ರೀತಿಯ ಕರುಳು. ಲೇಖನಿಯಿಂದ ಇಳಿದು ಬರುವ ಶಾಯಿ, ಲೇಖನಿಯಿಂದ ಇಳಿದು ಬರುವ ಶಾಯಿ, ಜ್ಞಾನದ ದೇವಿ ಶಾರದಾ ತಾಯಿ, ಜ್ಞಾನದ ದೇವಿ ಶಾರದಾ ತಾಯಿ. ಆ ತಾಯಿಯ ಅನುಗ್ರಹ ನಮ್ಮ ನಿಮ್ಮನ್ನೆಲ್ಲ ಕಾಯಲಿ. ನಮಗೆಲ್ಲರಿಗೂ ಅತ್ಯಂತ ಅತ್ಯುನ್ನತವಾಗಿರ್ತಕ್ಕಂಥ ಬದುಕು, ಬಂಗಾರದ ಭವಿಷ್ಯ ಯಾವಾಗಲೂ ಆ ತಾಯಿ ನಿಮ್ಗೆ ಅನುಗ್ರಹಿಸಲಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸ್ತಾ ಎಲ್ಲರೂ ಒಳ್ಳೆದಾಗ್ಲಿ. ನಮಸ್ಕಾರ.
ದೀಪವ ಹಚ್ಚಬೇಕು ಮಾನವ, ಆಗ ಮಾತ್ರ ನೀನು ಅರಳುವೆ ಹೂವಿನಂತೆ ಮಾನವ ಅಂತಕ್ಕಂಥ ಒಂದು ಪ್ರೇರಣಾತ್ಮಕ ಹಲವಾರು ಹಾಸ್ಯಮಯ ಅರ್ಥಮಯ ಸಂದರ್ಭಗಳನ್ನ ನಮ್ಮ ಮುಂದೆ ಅರುಹಿ ನಮ್ಮೆಲ್ಲರನ್ನ ಆನಂದರಿತರನ್ನಾಗಿ ಅರಳುವಂತ ಅವಕಾಶವನ್ನ ಕೊಡ್ಲಿಕ್ಕೆ ನಮ್ಮೆಲ್ಲ ಮಕ್ಕಳಿಗೆ ಪ್ರೇರೇಪಣೆ ನೀಡತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳು.
ಇದೀಗ ನಾವೆಲ್ಲರೂ ಕೂಡ ಕಾರ್ಯಕ್ರಮದ ಮುಖ್ಯ ಘಟ್ಟಕ್ಕೆ ಬರ್ತಾ ಇದ್ದೇವೆ. ನಮ್ಮೆಲ್ಲ ನಗರ ವಲಯದ ನಮ್ಮೆಲ್ಲ ಸಾಧಕ ಮಕ್ಕಳಿಗೆ ಅಭಿನಂದಿಸುವಂತಹ ಕಾರ್ಯಕ್ರಮ. ಮೊದಲನೇದಾಗಿ ಸೇಂಟ್ ಮೇರಿ ಪ್ರೌಢಶಾಲೆ ಬೆಳಗಾವಿ, ಈ ಶಾಲೆಯ ವಿದ್ಯಾರ್ಥಿಗಳು ಬರಬೇಕು. ಚೇತನಾ ಪೂಜಾರಿ, ಚಿನ್ಮಯ್ ಕಾಮ್ಕರ್, ರಾಶಿ ಚೌಗಲ, ಶ್ರೇಯಸ್ ಸೇಠ್, ಅಬ್ದುಲ್ ಶಬೀರ್ ಅಹಮದ್, ಶಿವ, ಸನ್ವಿಕಾ, ಅದರ ಜೊತೆಗೆ ಅನುಷ್ಕಾ. ಈ ವಿದ್ಯಾರ್ಥಿಗಳು
ಇದನ್ನ ತಗೊಂಡು ಹೋದ ನಂತರ ಸ್ವಲ್ಪ ಅಲ್ಲಿ ಹೊರಗೆ ರೀ, ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಹಾಗೆ ಹೋಗಕ್ ಹೋಗ್ಬೇಡಿ.
ಸೇಂಟ್ ಮೇರಿ ಹೈಸ್ಕೂಲ್ ವಿದ್ಯಾರ್ಥಿಗಳು ಚೇತನ್ ಪೂಜಾರಿ, ಚಿನ್ಮಯ್ ಕಾಮ್ಕರ್, ರಾಶಿ ಚೌಗಲ, ಶ್ರೇಯಸ್ ಸೇಠ್, ಅಬ್ದುಲ್ ಶಬೀರ್ ಅಹಮದ್, ಸಾನ್ವಿಕಾ ಮನ್ಕರಿ, ಅನುಷ್ಕಾ ರಾಯ್ಕರ್.
ಲಾಸ್ಟಿಗೆ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಬರ್ರಿ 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 ಬರ್ರಿ. ಟೀಚರ್ಸ್ ಬಂದಾರ?
ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರಬೇಕು. ಸಾಧನೆ ಗೈದು ನಮ್ಮ ತಮ್ಮ ಶಾಲೆಗೆ, ತಮ್ಮ ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ, ಪೋಷಕರಿಗೆ ಇವರು ಕೀರ್ತಿಯನ್ನು ತಂದಿದ್ದಾರೆ.
ಬರ್ರಿ ಟೀಚರ್ ಇಲ್ಲ ರೀ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ ಈ ವಿದ್ಯಾರ್ಥಿಗಳಿಗೆ. ಶಾಲೆಯ ವಿದ್ಯಾರ್ಥಿಗಳು ಕೋಮಲ್ ಕಾಸ್ಕರ್, ಯಶೋಧ ಚೆನ್ನಪ್ಪ, ವೈಶ್ಯ. ಮುಂದಿನದಾಗಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ರಾಮತೀರ್ಥ ನಗರ ಅವರು ಸಿದ್ಧತೆಯಲ್ಲಿರಬೇಕು. ಧನ್ಯವಾದಗಳು. ಇದೀಗ ಕೆಪಿಎಸ್ ಹೊರಗಾಡು ಶಾಲೆಯಿಂದ ಸೃಷ್ಟಿ, ಈ ಎಲ್ಲ ಕೃತಿ, ಈ ಎಲ್ಲ ವಿದ್ಯಾರ್ಥಿಗಳು ಬರಬೇಕು. ಕರ್ನಾಟಕ ಪಬ್ಲಿಕ್ ಭಾರತೀಯ ವಿದ್ಯಾಲಯ ನಂತರ ಗೊಮಟೇಶ್ ಹೈಸ್ಕೂಲ್ ಹಿಂದ್ವಾಡಿ. ಬಿ ಕೆ ಮೈಲಾರ್ ಹೈಸ್ಕೂಲ್ ವಿದ್ಯಾರ್ಥಿಗಳು ಈ ಕಡೆ ಬರಬೇಕು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.